ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯದ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ national politics politicians in India dot com ಮತ್ತು ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ಈ ದಿನದ ಒಂದು ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Ramanagara ಜಿಲ್ಲೆಯ ನೆಲಮಂಗಲ ವಿಧಾನಸಭಾ ಮತಕ್ಷೇತ್ರದ ಲಕ್ಕೇನಹಳ್ಳಿ ಗ್ರಾಮ ಪಂಚಾಯಿತಿಯ ಹಾಲಿ ಉಪಾಧ್ಯಕ್ಷರು ಹಾಗೂ ಇದೇ ಒಂದು ಪಂಚಾಯಿತಿಯಲ್ಲಿ ಮೂರನೇ ಬಾರಿ ಸತತವಾಗಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಆಯ್ಕೆಯಾಗಿರುವಂತಹ ವ್ಯಕ್ತಿ, ಮತ್ತು ಸರಿಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂತಲೇ ಬರ್ತಾ ಇದ್ದಾರೆ. ಈ ಭಾಗದ ಒಂದು ಸೋಲೂರು ಹೋಬಳಿಯ ಬ್ಲಾಕ್ congress ಇನ ಮಾಜಿ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತೆ ನೆಲಮಂಗಲ ತಾಲೂಕಿನ congress ಇನ ಕಾರ್ಯದರ್ಶಿ ಕೂಡ ಆಗಿ ಕೆಲಸ ಮಾಡಿರುವಂತಹ ಈ ಭಾಗದ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಸನ್ಮಾನ್ಯ ಶ್ರೀ Gangaraju ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com ಮತ್ತು ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ.
ನಮಸ್ಕಾರ.
ನಮಸ್ತೆ ಸರ್. ನಿಮ್ಮ ಒಂದು ರಾಜಕೀಯದ ಜೀವನ ಯಾವಾಗ ಮತ್ತು ಹೇಗೆ ಪ್ರಾರಂಭವಾಯಿತು ಮತ್ತು ನಿಮ್ಮ ಮನೆತನದ ಬಗ್ಗೆ ಹೇಳಿ ಸರ್. ಆ ಮನೆತನದಲ್ಲಿ ಯಾರಾದರೂ ತಂದೆಯವರು ಯಾರಾದರೂ ರಾಜಕೀಯದಲ್ಲಿದ್ರಾ ಅಥವಾ ತಾವೇನ ಒಂದು ಪದಾರ್ಪಣೆ ಮಾಡಿದ್ದೀ ಒಂದು ರಾಜಕೀಯ ವ್ಯವಸ್ಥೆ?
ನನ್ನ ತಂದೆ ಹುಟ್ಟು ಬಡತನ, ಬಡ ಕುಟುಂಬದಿಂದ ಬಂದವರು ನಾವು.
ಹಾಂ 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 ಹಾಂ
ಇವತ್ತು ಬಡತನ ಅನ್ನೋದು ನಮ್ಮಲ್ಲೂ ಇದೆ.
ಹಾಂ ಹಾಂ
ಹಾಗಾಗಿ ನಮ್ಮ ತಂದೆ, ನಮ್ಮ ತಾತ ಆ ರಾಜಕಾರಣ ಯಾರು ಬಂದರು, ನಾನೇನು ರಾಜಕೀಯಕ್ಕೆ ಬರಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಬಂದವರು.
ಹ್ಞೂ ಹ್ಞೂ
ಆ ಸಂದರ್ಭ, ಪರಿಸ್ಥಿತಿ, ಜನಗಳ ಹತ್ರ ಪ್ರೀತಿ, ವಿಶ್ವಾಸ, ಒಡನಾಟ ಇತ್ತು.
ಹ್ಞೂ ಹ್ಞೂ
ಆಗ ನಾನು ಫಸ್ಟ್ ಟೈಮು ಎಲೆಕ್ಷನ್ ನಿಂತಾಗ ಏನು ನಮ್ಮ ಹಿನ್ನೆಲೆ ಏನೂ ಇರಲಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಜನಗಳ ಪ್ರೀತಿ ವಿಶ್ವಾಸನೇ ನನ್ನ ಹಿನ್ನೆಲೆ.
ಹ್ಮ್ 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 ಹ್ಮ್
ಹಾಗಾಗಿ ಅನಿವಾರ್ಯವಾಗಿ ರಾಜಕಾರಣಕ್ಕೆ ಬರ್ಬೇಕಾಯಿತು. ನನ್ನ ತಂದೆ ಆಗಲಿ, ನನ್ನ ಕುಟುಂಬ ಆಗಲಿ, ನನ್ನ ಚಿಕ್ಕಪ್ಪದಿರಾಗಲಿ, ದೊಡ್ಡಪ್ಪದಿರಾಗಲಿ ರಾಜಕಾರಣದಲ್ಲಿ ಯಾವತ್ತೂ ಬಂದವರಲ್ಲ.
ಹ್ಮ್. ಈ ಭಾಗದಲ್ಲಿ ನಾವು ವಿಚಾರ ಮಾಡಿದಾಗ ಒಂದು ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದಿಂದ ಜನರಿಗೆ ಒಂದು ಸಮಾಜ ಸೇವೆಗಳು ಮಾಡ್ಕೊಂತಲೇ ಬರ್ತಾ ಇದ್ದೀರಾ ಸರ್. ಬಡತನದಿಂದ ಬಂದಿರೋದೇ ಒಂದು ಕಾರಣನ ಸರ್ ಈ ಒಂದು ಜನ ಸೇವೆ ಮಾಡೋಕ್ಕೆ ಒಂದು ನಿಮಗೆ ಪ್ರೇರಣೆನೂ ಅದೇನಾ ಸರ್?
ಸರ್, ಇಲ್ಲಿ ನಾನು ಯಾವ ವಿಚಾರವಾಗಿ ತಗೊಬೇಕು ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ.
ಹ್ಮ್
ಯಾಕೆಂದರೆ ಅಂಥ ಬಡತನ ನಮ್ಮಲ್ಲಿ ಇನ್ನೂ ಬೇಜಾನು ಈ ಭಾಗದಲ್ಲಿ ಇದೆ.
ಹ್ಮ್ ಹ್ಮ್
ನಾವು ಅನುಭವಿಸಿರೋ ನೋವು, ಯಾತನೆ, ಇನ್ನೊಂದು ಮತನ ಬಡತನ ಇನ್ನೊಬ್ರಿಗೂ ಬರೋದು ಬೇಡ.
ಹ್ಮ್
ಆ ಅಂಥ ಬಡತನದವ್ರಿಗೆ ನಾವು ಏನೋ ಕೈಲಾದಷ್ಟು ಸಹಾಯ ಮಾಡಿ ಅವ್ರ ಮೇಲೆ ಎತ್ತುವಂಥ ಕೆಲಸ ಮಾಡಬೇಕು ಅನ್ನೋದು ನನ್ನ ಉದ್ದೇಶ.
ಹಾಂ ಹಾಂ ಹಾಂ
ಅದೇ ಭಗವಂತ ಅಷ್ಟೊಂದು ಶಕ್ತಿ ಕೊಟ್ಟಿಲ್ಲ.
ಹ್ಮ್ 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 ಇರೋದ್ರಲ್ಲಿ ಮಾಡ್ತಿದ್ದೀರಾ.
ಏನೋ ಕೈಲಾದ ಇರೋದ್ರಲ್ಲಿ ಮಾಡ್ಬೋದು. ಒಂದು ಪೆನ್ನು ಪೆನ್ಸಿಲ್ ಕೊಡಿಸೋದು, ಬಟ್ಟೆ ಕೊಡಿಸೋದು, ಅಂಥ ಕೆಲಸ ಮಾಡೋಷ್ಟು ಶಕ್ತಿ ಕೊಟ್ಟವನು ಭಗವಂತ.
ಸರ್, ತಾವು ಮೂರನೇ ಬಾರಿ ಗ್ರಾಮ ಪಂಚಾಯತಿಯ ಸದಸ್ಯರಾಗಿದ್ದೀರಾ, ಈಗ ಹಾಲಿ ಉಪಾಧ್ಯಕ್ಷರಾಗಿ ಸೇವೆಯನ್ನು ಮಾಡ್ತಿದ್ದೀರಾ. ಇಲ್ಲಿ ನಿಮ್ಮ ಮತದಾರರು ಕೇಳುವಂಥದ್ದೇ ಮೂಲಭೂತ ಸೌಕರ್ಯ ಸರ್. ಆಲ್ಮೋಸ್ಟ್ ಯಾವುದೇ ಮೆಂಬರ್ ಆಗಲಿ ಮೂಲಭೂತ ಸೌಕರ್ಯಕ್ಕೆ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ?
ಸರ್, ಮೂಲಭೂತ ಸೌಕರ್ಯ ನಮ್ಮ ಚೌಕಟ್ಟು ಬರುವಂಥದ್ದು ಬೀದಿ ದೀಪ, ನೀರು, ಶುದ್ಧ ಕುಡಿಯೋ ನೀರು, ಚರಂಡಿ, ರಸ್ತೆ, ಇದು ನನ್ನ ಮೊದಲ ಆದ್ಯತೆ.
ಹ್ಮ್ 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 ಹ್ಮ್
ಜನಕ್ಕೆ ಅವಶ್ಯಕತೆ ಇರುವಂಥದ್ದು ದಿನನಿತ್ಯ ಏನು ಬೇಕು ಬೇಡ ಅನ್ನೋದು ಇಷ್ಟು.
ಹ್ಮ್
ಇದಕ್ಕೆ ಹೆಚ್ಚಿನ ಹೊತ್ತು ಫಸ್ಟ್ ಪ್ರಿಫರೆನ್ಸ್ ಇದೆ.
ಹ್ಮ್. ನಿಮ್ಮ ಭಾಗದಲ್ಲಿ ಕುಡಿಯೋ ನೀರಿನ ಈಗ ಏನು ಪ್ರಾಬ್ಲಮ್ ಇಲ್ಲದೆ ಎಲ್ರಿಗೂ ಸಂಪೂರ್ಣವಾಗಿ ಸಿಗ್ತಾ ಇದೆಯಾ ಕುಡಿಯೋ ನೀರು?
ಸರ್, ಕುಡಿಯೋ ನೀರು ಸಿಗ್ತಾ ಇದೆ.
ಹ್ಮ್
ಈ ಶುದ್ಧ ಕುಡಿಯುವ ನೀರಿನ ಘಟಕ ಇದುವರೆಗೂ ನಮ್ಮಲ್ಲಿ ಒಂದೇ. ಅದು ನಮಗೆ ಹಿಂದೆ ಇದ್ದಂಥ ಎಮ್ ಎಲ್ ಎ ಪಾಪ ಮಾಡಬೇಕಂತಿದ್ರು ಮಾಡಬಾರ್ದು ಅಂತಿದ್ರು ಗೊತ್ತಿಲ್ಲ.
ಹ್ಮ್
ನಮ್ಗೆ ಯಾವುದೋ ರೀತಿ ಯಾವ ರೀತಿ ಶುದ್ಧ ಕುಡಿಯುವ ನೀರಿನ ಘಟಕ ಇವತ್ತು ಕೂಡ್ಲೂರು ಆಗಿರಲಿ, ಗುಡೇಮನಹಳ್ಳಿ ಪೋಸ್ಟ್ ಆಗಿರಲಿ, ಬೀವರ್ ಆಗಿರಲಿ, ಕಳ್ಳಿಪಳ್ಳಿ ಆಗಿರಲಿ, ಜಗನ್ನಾಥಪುರ ಆಗಿರಲಿ ಅಂತ ಎಲ್ಲೂ ಕುಡಿಯೋ ನೀರಿನ ಘಟಕ ಮಾಡೋಕ್ಕಾಗಿರಲಿಲ್ಲ.
ಹ್ಮ್ ಹ್ಮ್
ಹೋದ ಟರ್ಮಲ್ಲಿ ನಾವು ಮೆಂಬರ್ ಆಗಿದ್ದೆ.
ಹ್ಮ್ ಹ್ಮ್
ಆವಾಗ ನಮ್ಮ ಅನುದಾನ, ಪಂಚಾಯಿತಿ ಅನುದಾನ, ನಾವು ನಾಲ್ಕು ಜನ ಮೆಂಬರ್ ಇದ್ದು ವರ್ಗ ಒಂದರಲ್ಲಿ ಒಂದು ನೀರಿನ ಘಟಕ ಮಾಡಿದ್ವಿ.
ಹ್ಮ್
ಅದೊಂದು ಬಿಟ್ಟರೆ ಇನ್ಯಾವುದೂ ಇಲ್ಲ. ಸದ್ಯಕ್ಕೆ ಸುತ್ತಮುತ್ತಲೆಲ್ಲ ಅದೊಂದೇ ಇಟ್ಕೊಂತ ಇದ್ದಾರೆ. ಇವಾಗ ನಾನು ನಮ್ಮ ಎಮ್ ಎಲ್ ಎ ಹತ್ರ ಚರ್ಚೆ ಮಾಡಿದ್ದೀನಿ, ಎಲ್ಲವೂ ಒಂದೊಂದು ನೀರಿನ ಘಟಕ ಕೊಡೋಣ ಅಂತ ಹೇಳಿದ್ದಾರೆ, ಆಶ್ವಾಸನೆ ಕೊಟ್ಟಿದ್ದಾರೆ.
ಹ್ಮ್
ಅದು ಶುದ್ಧ ಕುಡಿಯುವ ನೀರಿನ ಘಟಕ ಸ್ವಲ್ಪ ನಾವು ಹಿಂದೆ ಇದ್ದೀವಿ, ಒಂದೇ ಇರೋದು ನಮ್ಮ ಬ್ಲ್ಯಾಕ್ ಎಲ್ಲ ಒಂದೇ ಇರೋದು.
ಮಾಡಿಸ್ಕೊಡ್ತಾರ ಎಮ್ ಎಲ್ ಎ? ಹ್ಮ್ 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 ಸರ್, ಮತ್ತೆ ಅಭಿವೃದ್ಧಿ ವಿಚಾರದಲ್ಲಿ ಬೇರೆ ಬೇರೆ ಒಂದು ಯೋಜನೆ ತಗೊಂಬಂದು ಎಮ್ ಎಲ್ ಎ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಭಾಳಷ್ಟು ಕೆಲಸ ಕಾರ್ಯ ಮಾಡಿಸ್ಬೋದು. ನೀವು ಯಾವ ರೀತಿ ಬೇರೆ ಬೇರೆ ನಾನಾ ರೀತಿಯಲ್ಲಿ ಸಹಕಾರ ಪಡ್ಕೊಂಡು ಯಾವ ರೀತಿ ಕೆಲಸ ಅಭಿವೃದ್ಧಿ ಏನೇನು ಪಡಿಸಿದ್ದೀರಾ ಸರ್ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಗೆ?
ಸರ್, ಪಂಚಾಯತಿ ವ್ಯಾಪ್ತಿಲಿ ಅಂದರೆ ನನ್ನ ಬ್ಲಾಕ್ ವಿಚಾರದಲ್ಲಿ, ನನ್ನ ಬ್ಲಾಕ್ ವಿಚಾರವಾಗಿ ಫಸ್ಟ್ ಹೇಳೋದಾದರೆ ಇದುವರೆಗೂ ನಾವು ಅಭಿವೃದ್ಧಿಲಿ ಕುಂಠಿತನೇ.
ಹ್ಮ್ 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 ಹ್ಮ್
ಈಗ ಪ್ರೆಸೆಂಟ್ ನಮ್ಮ ಶಾಸಕರು ಬಂದ ನಂತರ ಸ್ವಲ್ಪ ಮುಂದುವರಿತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಸುಮಾರು ಈಗ ಕೂಡ್ಲೂರಿಗೆ ಒಂದು ಕೋಟಿ ತೊಂಬತ್ತೈದು ಲಕ್ಷ ಒಂದು, ಐವತ್ತು ಲಕ್ಷ ಒಂದು ಅನುದಾನ ಹಾಕಿದ್ದಾರೆ. ಪೂಜೆ ಮಾಡಬೇಕಾಗಿತ್ತು ನೀತಿ ಸಮಿತಿ. ಆಮೇಲೆ ಲಿಂಗೇನಹಳ್ಳಿಗೆ ಒಂದು ಎಪ್ಪತ್ತೈದು ಲಕ್ಷ ಹಾಕಿದ್ದಾರೆ. ನಮ್ಮೂರಿಗೆ ಐವತ್ತು ಲಕ್ಷದ ಕಾಮಗಾರಿ ಆಯಿತು. ಇವಾಗ ಜಗನ್ನಾಥಪುರಕ್ಕೆ ಒಂದು ಒಂದು ಕೋಟಿ ಹಾಕಿದ್ದಾರೆ. ಈಗ ಸ್ಟಾರ್ಟ್ ಮಾಡಬೇಕಾಯಿತು, ಮಾಡೋಕ್ಕಾಗ್ತಾಯಿಲ್ಲ ನೀತಿ ಸಮಿತಿ ಇರೋದ್ರಿಂದ. ಹಾಗಾಗಿ ಅಭಿವೃದ್ಧಿ ಇನ್ನೂ ಚೆನ್ನಾಗಿ ನಡೀತದೆ. ಆಮೇಲೆ ನಮ್ಮ ಈ ರಸ್ತೆ ಸ್ವಲ್ಪ ಹಾಳಾಗ್ಬಿಟ್ಟಿತ್ತು. ನಮ್ಮ ನಮ್ಮೂರಿನಲ್ಲೇ ಹುಟ್ಟಿ ನಮ್ಮೂರಲ್ಲೇ ರಾಜ್ಯದ ಮುಖ್ಯ ಇಂಜಿನಿಯರ್ ಆದಂಥ ಮಾಧವರು ಸ್ವಲ್ಪ ಅನುದಾನ, ಅವರ ಎತ್ತಿನೊಳೆ ಅನುದಾನ, ವೀರಪ್ಪ ಮೊಯ್ಲಿ ಅವರು ರೂಪಿಸಿದಂಥ ಎತ್ತಿನೊಳೆ ಅನುದಾನದಲ್ಲಿ ಅವರು ಒಂದು ಕೋಟಿ ಅನುದಾನ ಕೊಟ್ಟಿದ್ರು.
ಹ್ಮ್ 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 ಹ್ಮ್
ಅದನ್ನು ಕಂಪ್ಲೀಟ್ ಆಗಿದೆ.
ಮತ್ತೆ ಒಂದು ಕೇಂದ್ರ ಸರ್ಕಾರದ ಒಂದು ಯೋಜನೆ ಇದೆ, ಎನ್ ಆರ್ ಇ ಜಿ ಅನ್ನಕ್ಕಂಥದ್ದು.
ಹಾಂ,
ಇದರಲ್ಲಿ ಭಾಳಷ್ಟು ಪಂಚಾಯತಿಗೆ ಆಲ್ಮೋಸ್ಟ್ ಅಲ್ಲೂ ಕೆಲವೊಂದು ಪಂಚಾಯತಿಗೆ ಅಷ್ಟು ಅನುದಾನ ಇರಲ್ವಲ್ಲ, ಅದಕ್ಕೆ ಈ ಒಂದು ಯೋಜನೆ ಅಡಿಯಲ್ಲಿ ಭಾಳಷ್ಟು ಅಭಿವೃದ್ಧಿ ಪಡಿಸ್ಬೋದು, ಒಂದು ಅವಕಾಶ ಇದೆ.
ಕೊಡಿಸ್ಬೋದು ಹೌದು
ಈ ಒಂದು ಅವಕಾಶನ ಯಾವ ರೀತಿ ಬಳಸ್ಕೊಂಡು ಎನ್ ಆರ್ ಇ ಜಿಯಲ್ಲಿ ಏನೇನು ಕೆಲಸ ಮಾಡಿಸಿದ್ದೀರ?
ಸರ್, ಎನ್ ಆರ್ I ಜಿಲಿ ಕೆಲಸ ಮಾಡೋದಂದರೆ ಚರಂಡಿ, ರಸ್ತೆ ಮಾಡಿದ್ದೀವಿ, ಚರಂಡಿ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸ್ವಂತ ಬೆನಿಫಿಷಿಯಲ್ ಏನು ಕುರಿ ಶೆಡ್ಡು, ಮೇಕೆ ಶೆಡ್ಡು ಇವು ನಮ್ಮಲ್ಲಿ ಜಾಸ್ತಿ ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಇಲ್ಲಿ ಹೆಚ್ಚಿಗೆ ಗ್ರಾಮೀಣ ಪ್ರದೇಶ ಆಗಿರೋದ್ರಿಂದ ಈ ಭಾಗದಲ್ಲಿ ಕುರಿ ಸಾಕೋದು, ಮೇಕೆ ಸಾಕೋದು, ಹಸು ಸಾಕೋದು ಹೆಚ್ಚಿಗೆ ಪ್ರಮಾಣದಲ್ಲಿ ಅದನ್ನೇ ಅವಲಂಬಿತರಾಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಅದಕ್ಕೆ ಹೆಚ್ಚಿನ ಆದ್ಯತೆ ನಾವು ಕೊಡ್ತಾ ಇದ್ದೇವೆ ಎನ್ ಆರ್ I ಜಿಲಿ.
ಹ್ಮ್ ಹ್ಮ್ ಆಲ್ಮೋಸ್ಟ್ ಅಲ್ಲ ಅದರಲ್ಲಿ ಇನ್ನೂ ಆದಷ್ಟು ಅಂತ ಕೆಲಸ ಮಾಡಿಸ್ಕೊಡ್ಬೇಕು ಅಂತ ಜನರ ಪರವಾಗಿದ್ದೀರ.
ಹೌದೌದು
ಹ್ಮ್ ಈಗ ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಬರುವಂಥ ರೈತರಿಗೆ ನೀವು ಏನಾದರೂ ಅನುಕೂಲ ಮಾಡಿಸ್ಕೊಟ್ಟಿದ್ದೀರಾ ಸರ್?
ಸರ್, ಏನು ಸರ್ಕಾರದಿಂದ ಯಾವುದೇ ಒಂದು ಇದನ್ನಾಗಲಿ ಅದನ್ನು ಜನಕ್ಕೆ ಮುಟ್ಟಿಸಿ ಜನಕ್ಕೆ ತಲುಪಿಸುವಂಥ ಕೆಲಸ ಮಾಡ್ತೀವಿ.
ಹ್ಮ್ ಹ್ಮ್ ದಿನನಿತ್ಯ ನಿಮ್ಮ ಒಂದು ಕಾರ್ಯದಲ್ಲಿ ಏನೇ ಆದರೂ ಕೂಡ ಬೇರೆ ಬೇರೆ ಇಲಾಖೆಗಳೆಲ್ಲ ಬರ್ತಲ್ಲ ಸರ್ ಇದರಲ್ಲಿ, ಅದರಿಂದ ಏನೋ ಒಂದು ಅನುಕೂಲ ಆಗೋದಕ್ಕೆ.
ಹೌದು ಹೌದು. ಯಾವುದೇ ಇಲಾಖಾವಾರು ಜನಕ್ಕೆ ಉಪಯೋಗ ಆಗೋಂಥ ಬೆನಿಫಿಷಿಯಲ್ ಆಗೋಂಥದ್ದು ಯಾವುದೇ ಇದ್ರು ಅದನ್ನು ಜನ ಜನಕ್ಕೆ ತಲುಪಿಸುವಂಥ ಕೆಲಸ ಮಾಡ್ತೀವಿ.
ಹ್ಮ್. ಸರ್, ತಾವು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಲ್ಲಿ ಗುರುಸ್ಕೊಂಡು ಈ ಭಾಗದ ಒಂದು ಮುಖಂಡರಾಗಿದ್ದೀರ. ನಿಮಗೆ ಪಕ್ಷ ಕೂಡ ಎರಡು ಜವಾಬ್ದಾರಿಯನ್ನು ಕೊಟ್ಟಿತ್ತು. ಸೋಲೂರು ಹೋಬಳಿಯ ನಿಮಗೆ ಯೂತ್ congress ಪ್ರೆಸಿಡೆಂಟ್ ಆಗಿದ್ರಿ.
ಯೂತ್ congress ಆಗಿದೆ
ತದನಂತರ ಒಂದು ತಾಲೂಕಿಗೆ ಕಾರ್ಯದರ್ಶಿ ಸೆಕ್ರೆಟರಿ ಕೂಡ ಕೆಲಸ ಮಾಡಿದೆ.
ಸೆಕೆಂಡ್ congress.
ಪಕ್ಷ ಸಂಘಟನೆ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ ಸರ್ ನಿಮ್ಮ ಭಾಗದಲ್ಲಿ?
ನಾನು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಒಂದು ರಾಜಕೀಯ ನಿರ್ವಹಣೆಗೆ ಬಂದು ಯಾರೋ ಸ್ನೇಹಿತರು ಅಂದರೆ
ಹ್ಮ್
ಒಂದು ಇದರಿಂದ ಬಂದವ ನಾನು ಪಟ್ಟಣದಿಂದ.
ಹ್ಮ್
ಹಾಗಾಗಿ ರಾಜಕೀಯವಾಗಿ ಒಂದೇ ನೆಲೆ ನಂದು. ನನ್ನ ಗುರುಗಳಾದಂಥ ಸಿ ಆರ್ ಗೌಡ್ರ ಒಂದು ಫ್ಯಾಮಿಲಿ, ಅವ್ರ ಫ್ಯಾಮಿಲಿ ನನ್ನ ಅವತ್ತಿನ ಕಾಲದಲ್ಲಿ ನಾನು ತಿನ್ನೋಕ್ಕೂ ಇಟ್ಟಿರಲಿಲ್ಲ.
ಹ್ಮ್
ಅವತ್ತು ಏನು ಆರ್ಥಿಕವಾಗಿ ಸಹಾಯ ಮಾಡಿ ಈ ನಾ ದಾರಿ ತೋರಿಸ್ತಾರೆ ಅವರು.
ಹ್ಮ್
ಅಲ್ಲಿಂದ ಆಚೆಗೆ ನಾನು ಸ್ವಲ್ಪ ಅಲ್ಲಿ ಸ್ವಲ್ಪ ರಾಜಕಾರಣ ತಿಳ್ಕೊಂತ ಹೊರಟೆ. ಹಂಗಾಗಿ ಪಕ್ಷ ಸಂಘಟನೆಯಲ್ಲಿ ನಾನಂತೂ ಮುಂಚೂಣಿಲಿದ್ದೀನಿ.
ಹ್ಮ್ ಹ್ಮ್
ಯಾಕೆಂದರೆ ಇವತ್ತು ಈ ಭಾಗದಲ್ಲಿ ನನ್ನ ಹಿಂದೆ ನನ್ನ ಸ್ನೇಹಿತರು, ನನ್ನ ಜನ, ನಾನು ಏನು ಯಾವ ಮಟ್ಟದಲ್ಲಿ ನಿರೀಕ್ಷೆಗೂ ಮಾಡ್ದಂಗೆ ಓಡಾಡ್ತಾರೆ,
ಹ್ಮ್ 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 ಹ್ಮ್.
ಆ ಮಟ್ಟದಲ್ಲಿ ನಾನು.
ಒಂದು Gangaraju ಅಂದ್ರೆ ಬರೀ ಒಂದು ಕಳ್ಳಳ್ಳಿ ಕಳ್ಳಿ ಪಳ್ಳ್ಯಕ್ಕೆ ಮಾತ್ರ ಸೀಮಿತವಾದಂಥ ಒಂದು ಹೆಸರಲ್ಲ. ಆಲ್ಮೋಸ್ಟ್ ಆಲ್ ಒಂದು ಸೋಲೂರು ಹೋಬಳಿಯ ಒಂದು ಭಾಗಕ್ಕೆ ಒಂದು ಹೆಸರು ಇದೆ ನಿಮ್ಮದು. ಮುಂದೆ ಒಂದು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬರಲಿದೆ. ಏನಾದರೂ ಕ್ಯಾಟಗರಿ ಬಂದು ಪಕ್ಷ ಏನಾದರೂ ಒಂದು Gangaraju ಅವರೇ ನೀವೇ ಒಂದು ಕ್ಯಾಂಡಿಡೇಟ್ ಆಗಬೇಕು ಜಿಲ್ಲಾ ಪಂಚಾಯತಿಗೆ, ತಾಲೂಕ್ ಪಂಚಾಯತಿಗೆ ಅಂತ ಆವಾಗ ಹೇಳಿದಾಗ ನಿಮ್ಮ ನಡೆ ಯಾವ ರೀತಿ ಇರುತ್ತೆ?
ಪಕ್ಷ ಯಾವ ಜವಾಬ್ದಾರಿ ಕೊಟ್ಟರು ಹೊರಗೆ ಸಿಗ್ತದೆ.
ಹ್ಮ್ ಹ್ಮ್
ಪಕ್ಷಕ್ಕೆ ನಾನು ಆಭಾರಿ
ಹ್ಮ್ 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 ಏನೇ ಒಂದು ಆದರೆ ನಿಮ್ಮ ವೈಯಕ್ತಿಕ ಒಂದು ಆತ್ಮವಿಶ್ವಾಸ ಇರಬೇಕು ಸರ್, ನಿಮಗೆ ಕೊಟ್ಟರೆ ನಾನು ಗೆಲ್ಲಬಹುದು ಅನ್ನಕ್ಕಂಥದ್ದು. ಇದ್ರೆ ಈ ವಿಚಾರದಲ್ಲಿ ತಾವು ಸಿದ್ಧರಾಗಿದ್ದೀರಾ ಸರ್, ಏನು ಕೊಟ್ಟರು ನಾನು ಮಾಡೋಕ್ಕೆ ರೆಡಿ ಇದ್ದೀನಿ ಅಂತ?
ಸರ್. ಯಾವ ಪಕ್ಷ ಯಾವ್ದು ಕೊಟ್ಟರು ನಾನು ಮಾಡೋಕ್ಕೆ ರೆಡಿ ಇದ್ದೀನಿ. ಅಂದರೆ ಎಲ್ಲ ಸ್ಥಿತಿಲೂ ನಾನು ರೆಡಿ ಇರ್ತೀನಿ.
ಹ್ಮ್ ಹ್ಮ್ ಹ್ಮ್
ಯಾವ ಸ್ಥಿತಿ ಬಂದಾಗೂ ನಾನು ರೆಡಿ ಇರ್ತೀನಿ. ಅಂದರೆ ಹಂಗಂತ ನನ್ನ ಸ್ಥಿತಿಗತಿ ಆರ್ಥಿಕವಾಗಿ ಇನ್ನೊಂದು ಮತ್ತೊಂದು ಅಂತ ಆಲೋಚನೆ ಮಾಡೋಕ್ಕೆ ಬಂದಾಗ ನನ್ನ ಸ್ನೇಹಿತರುಗಳು ಆಯಾ ಬೂತಲ್ಲಿ ಆಯಾ ಸ್ನೇಹಿತರುಗಳು ಯಾವ ವಿಚಾರಕ್ಕಾದರೂ ರೆಡಿ ಇರ್ತಾರೆ.
ಹ್ಮ್ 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 ಹ್ಮ್
ಆರ್ಥಿಕವಾಗಿ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಎಲ್ಲದಕ್ಕೂ ರೆಡಿ ಇರ್ತಾರೆ ನನ್ನ ಸ್ನೇಹಿತರು.
ಹ್ಮ್ ಹ್ಮ್ ಹ್ಮ್.
ಅಷ್ಟು ಜನ ಸ್ನೇಹಿತರಿದ್ದಾರೆ.
ಒಟ್ಟು ಕೊನೆಯದಾಗಿ ಏನಂದ್ರೆ ಒಂದು ಪಕ್ಷದ ನಿರ್ಧಾರ, ಪಕ್ಷ ಯಾರ ಪರವಾಗಿ ಯಾರಿಗೆ ಇದು ಮಾಡುತ್ತೆ ಅವರಿಗೆ ರೆಡಿ ಇರ್ತೇವೆ ನೀವು ಮಾಡಕ್ಕೆ.
ರೆಡಿ. ಹೌದು
ಸರ್, ಈ ಒಂದು ರಾಜಕೀಯ ವ್ಯವಸ್ಥೆಗೆ ಇವತ್ತು ಯುವಕರು ಬಹಳಷ್ಟು ಜನ ಬರ್ತಾ ಇದ್ದಾರೆ ಸರ್, ರಾಜಕೀಯ ನೋಡಬೇಕು, ರಾಜಕೀಯದಲ್ಲಿ ಸೇ ಇದು ಮಾಡಬೇಕು ಅನ್ನಕ್ಕಂಥದ್ದು. ತಾವು ಈ ಭಾಗದ ಅನುಭವವುಳ್ಳ ರಾಜಕಾರಣಿಯಾಗಿ ಈ ಒಂದು ಕಳ್ಳಿಪಾಳ್ಯ ಏನು ಊರು ಬರುತ್ತೆ ಇದು, ಮತ್ತೆ ನಿಮ್ಮ ಒಂದು ಲಕ್ಕೇನಹಳ್ಳಿ ಪಂಚಾಯತಿ ಭಾಗದಲ್ಲಿರುವಂಥ ಯುವಕರಿಗೆ ಏನು ಸಂದೇಶವನ್ನು ಕೊಡೋಕೆ ಇಷ್ಟಪಡ್ತೀರಿ?
ಸರ್, ಖಂಡಿತ ಬರಬೇಕು.
ಹ್ಮ್ ಹ್ಮ್
ವ್ಯಕ್ತಿತ್ವ, ಒಳ್ಳೆ ವ್ಯಕ್ತಿತ್ವ, ಒಳ್ಳೆ ನಡೆ, ಒಳ್ಳೆ ಗುಣ ಕಲಿಸೋದು ಈ ಸಮಾಜ.
ಹ್ಮ್ ಹ್ಮ್
ಈ ಸಮಾಜದ ಜೊತೆ ಬೆರ್ತಾಗ ಇದು ಚೌಕಟ್ಟು ಏನು ಅಂತ ಗೊತ್ತಾಗ್ತದೆ.
ಹ್ಮ್ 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 ಹ್ಮ್
ನಾನು ಮನೇಲೇ ಇದ್ದು ಎಲ್ಲೋ ಒಂದು ಕೆಲ್ಸಕ್ಕೆ ಹೋಗ್ಕೊಂಡಿದ್ರೆ ನಾನು ಅಷ್ಟೇ ಕಲಿಸ್ತದೆ ಚೌಕಟ್ಟು.
ಹ್ಮ್
ಈ ಸಮಾಜ ಕಲ್ಸ್ ಸಮಾಜದ ನಡುವೆ ಬಂದಾಗ ಎಲ್ಲ ಕಲಿಸ್ತದೆ, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಎಲ್ಲ ಕಲಿಸ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಯುವಕರು ಬರಬೇಕು, ಈ ದೇಶಕ್ಕೆ ನಾವು ಸೇವೆ ಮಾಡಬೇಕು ಅಂದರೆ ಒಳ್ಳೆ ಇಂಟೆನ್ಷನ್ ಇಟ್ಕೊಂಡು ರಾಜಕಾರಣಕ್ಕೆ ಬರಬೇಕು.
ಹ್ಮ್.
ಹ್ಮ್.
ಅವ್ರಿಗೆ ನನ್ನ ವೈಯಕ್ತಿಕವಾಗೂ ಸಪೋರ್ಟ್ ಇರುತ್ತೆ
ಸರ್, ಖಂಡಿತ. ಆ, ಕೊನೆಯದಾಗಿ ಒಂದು ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು ಮೂರು ಬಾರಿ ಗ್ರಾಮ ಪಂಚಾಯಿತಿಯ ಚುನಾಯಿತ ಸದಸ್ಯರಾಗಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಆ, ತಾವು ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಾ ಸರ್ ನಿಮ್ಮ ಒಂದು ಒಟ್ಟು ಸರ್?
ಸರ್. ನನಗೆ ಹೇಳೋಕ್ಕೆ ಆಗಲ್ಲ ಬಿಡಿ ಅದನ್ನು.
ಹ್ಮ್.
ಏನು ಹೇಳ್ದ ಮೂರು ಮೂರು ಬಾರಿ ಗೆಲ್ಲಿಸ್ತಾರೆ ನನ್ನ ಜನ ಸರ್.
ಹ್ಮ್.
ಕೋಟ್ಯಾಧೀಶರ ಮೇಲೂ ನನ್ನ ಗೆಲ್ಸ್ತಾರೆ ನನ್ನ ಜನ ಸರ್. ಅವರೇ ವೈಯಕ್ತಿಕವಾಗಿ ದುಡ್ಡು ಕೊಟ್ಟು ನನ್ನ ಎಲೆಕ್ಷನ್ ಮಾಡಕ್ಕೆ ಬಿಡ್ತಾರೆ. ಅದನ್ನ ನೆನ್ಸ್ಕೊಂಡ್ರೆ ನಂಗೆ ನೆನ್ಸ್ಕೊಂಡು ಒಂಥರ ಮೈ ಜುಮ್ ಅನ್ಸುತ್ತೆ, ರೋಮಾಂಚನ ಆಗ್ತದೆ.
ಹ್ಮ್. ಹ್ಮ್.
ನಾನು ನನ್ನ ಜನಕ್ಕೆ ಸಾಯೋವರೆಗೂ ನನ್ನ ಋಣ ತೀರ್ಸಕ್ಕಾಗಲ್ಲ. ಆ ಋಣ ನಾನು ಸತ್ರೂ ತೀರ್ಸಕ್ಕಾಗಲ್ಲ.
ಹ್ಮ್.
ಅಷ್ಟು ಋಣ, ಜನಗಳ ಋಣ ನನ್ನ ಮೇಲೆ.
ಹ್ಮ್.
ಅಭಾರಿ ಸರ್, ಚಿರಋಣಿ ಅವ್ರಿಗೆ ನಾನು. ನಾನು ಸಾಯೋವರೆಗೂ ಅವರು ಚಿರಋಣಿಯಾಗಿ, ನಾನು ಅಧಿಕಾರ ಇರಲಿ ಇಲ್ಲದೆ ಇರಲಿ, ನಾನು ಹೇಗೆ ಇರಲಿ ಹೆಂಗೆ ಇರಲಿ, ಅವ್ರಿಗೆ ಅಭಾರಿ ಆಗಿರ್ತೀನಿ, ಚಿರಋಣಿ ಆಗಿರ್ತೀನಿ, ಅವ್ರ ಸೇವೆಯಲ್ಲಿ ಇರ್ತೀನಿ
ಹ್ಮ್. ಅವರ ಸೇವೆ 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 ಮಾಡ್ಕೊಂತಾರೆ. ಹ್ಮ್. ಹ್ಮ್. ಸರ್, ಇನ್ನೊಂದು ಪ್ರಶ್ನೆ ನಾನು ಕೇಳಕ್ ಮರ್ತೆ ಮಧ್ಯದಲ್ಲಿ. ಆ, ಒಂದು ಆ, ಒಂದು ಕ್ಷೇತ್ರ ಸಂಪೂರ್ಣ ಅಭಿವೃದ್ಧಿ ಅನ್ನಕ್ಕಂಥದ್ದು ಕಂಡು ಬರುವಂಥದ್ದು ಆ ಕ್ಷೇತ್ರದಲ್ಲಿರುವಂಥ ಶಾಲೆಗಳ ಅಭಿವೃದ್ಧಿ ಆದರೆ ಮಾತ್ರ ಅನ್ನಕ್ಕಂಥದ್ದು ಒಂದು ಮಾತು. ಶಾಲೆಗಳ ಅಭಿವೃದ್ಧಿಗೆ ಯಾವ ರೀತಿ ನಿಮ್ಮ ಒಂದು ಏನಾದರೂ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳು ಮಾಡಿಸ್ಕೊಟ್ಟಿದ್ದೀರಾ ಮತ್ತು ಶಿಕ್ಷಣಕ್ಕೆ ಯಾವ ರೀತಿ ಆದ್ಯತೆ ಕೊಡ್ತಾ ಇದ್ದೀರಾ ಸರ್ ತಾವು?
ಸರ್. ನನ್ನ ಒಂದು ಶಿಕ್ಷಣ ಮುಗಿದು ಇದು ಬಂದಾಗ ಫಸ್ಟು ನಾನು ಅನುಭವಿಸಿರೋ ನೋವು ಇನ್ಯಾರೂ ಅನುಭವಿಸ್ಬಾರ್ದು.
ಹ್ಮ್. ಹ್ಮ್.
ಯಾಕೆಂದರೆ ನಾನು ಎಸ್ ಎಲ್ ಸಿ ಮುಗಿಸಿ first year P U C ಇದ್ದಂಗೆ ಕಾಲೇಜಿಗೆ ಹೋದೆ.
ಹ್ಮ್.
ನನ್ನ ತಂದೆ ಸ್ವಲ್ಪ ವಯಸ್ಸಾದವರು, ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲ, ದುಡಿಯೋರು ಯಾರು ಇರಲಿಲ್ಲ ಮನೆ.
ಹ್ಮ್. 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 ಹ್ಮ್.
ಅದು ನಾನು P teachers V P S ಅಂದ್ಬಿಟ್ಟು ಸೇರಿಸಿದ್ರು ಕಾಲೇಜಿಗೆ.
ಹ್ಮ್.
ನಮ್ಮ ತಂದೆಯಲ್ಲಿ ಆ ಸ್ಥಿತಿನೂ ಇರಲಿಲ್ಲ, ಕಾಲೇಜ್ ಸೇರಿಸೋ ಸ್ಥಿತಿನೂ ಇರಲಿಲ್ಲ.
ಹ್ಮ್.
ಸೇರಿಸಿದಾಗ ಅಲ್ಲಿಂದ ನಮ್ಮಪ್ಪ ಕರ್ಕೊಂಡ್ಬಂದ್ಬಿಟ್ರು ವಾಪಸ್, ಮನೇಲಿ ದುಡಿಯೋರು ಇಲ್ಲ ಅಂತ.
ಹ್ಮ್.
ಆ ಸ್ಥಿತಿ ಯಾರಿಗೂ ಆಗ್ಬಾರ್ದು ಸರ್, ಖಂಡಿತ ಆಗ್ಬಾರ್ದು.
ಹ್ಮ್. ಹ್ಮ್.
ಏನೇ ಆಗಲಿ ಆರ್ಥಿಕವಾಗಿಯೂ ಅಷ್ಟೇ, ಸಾಮಾಜಿಕವಾಗಿಯೂ ಇನ್ನೊಂದು ಮತ್ತೊಂದು ಶೈಕ್ಷಣಿಕವಾಗಿ ಬಲ ಆದಷ್ಟು ನಮ್ಮ ರಾಷ್ಟ್ರ ಬಲ ಆಗ್ತದೆ. ಹಾಗಾಗಿ ಶಿಕ್ಷಣ ಫಸ್ಟು. ಶೈಕ್ಷಣಿಕವಾಗಿ ಯಾವುದೇ ಮಕ್ಕಳು ಸ್ಕೂಲ್ಗೆ ಹೋಗ್ಲಿಲ್ಲ ಅಂದ್ರೆ ಹೆಗಲ ಮೇಲೆ ಇಟ್ಕೊಂಡು ಹೋಗುವಂಥ ಕೆಲಸ ಪ್ರತಿಯೊಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಮಾಡಬೇಕಾಗ್ತದೆ. ಅವ್ರಿಗೆ ಬುಕ್ಸ್ ಇಲ್ವಾ, ಇನ್ನೊಂದಿಲ್ವಾ, ನೋಟ್ ಇಲ್ವಾ, ಇದು ಇಲ್ವಾ, ಅದನ್ನು ಗಮನಿಸ್ಬೇಕಾಗ್ತದೆ. ಶಾಲೆ ನಮ್ಮೂರಿನ ಎಲ್ಲ ಮಕ್ಕಳು ತಿದ್ದುವಂಥ ಶಾಲೆ ಅದು.
ಹ್ಮ್.
ಆ ಶಾಲೆ ಫಸ್ಟು ಚೆನ್ನಾಗಿರಬೇಕು, ಅದಕ್ಕೆ ಹೆಚ್ಚಿನ ಆದ್ಯತೆ ಕೊಡಬೇಕು,
ಆದಷ್ಟು ನಿಮ್ಮ ಕೈಯಲ್ಲಾದ ಜನ ಸಪೋರ್ಟು.
ಸಹ ಸಪೋರ್ಟ್ ಮಾಡಬೇಕು
ಹ್ಮ್. ಸರ್, ಈಗ ಸ್ವಚ್ಛತೆ ವಿಚಾರದಲ್ಲಿ ಆ, ಒಂದು ಟೋಟಲು ನಿಮ್ಮ ಒಂದು ಗ್ರಾಮವನ್ನು ಯಾವ ರೀತಿ ಸ್ವಚ್ಛವಾಗಿ ಇಟ್ಕೊಳ್ತಿದ್ದೀರಾ? ಯಾಕಂದ್ರೆ ಒಂದು ಘನತ್ಯಾಜ್ಯ ವಿಲೇವಾರಿ ಘಟಕ ಅಂತ ಎಲ್ಲ ಒಂದು ಕರ್ನಾಟಕದಾದ್ಯಂತ ಸ್ಥಾಪನೆ ಆಗ್ತಾ ಇದೆ, ಮತ್ತೆ ಅದಕ್ಕೆ ಗಾಡಿ ಒಂದು ಬರಬೇಕು ಅಂತ ಇದ್ದಿದೆ.
ಸರಿ ಸರಿ, ಗಾಡಿ ಬರ್ತಾ ಇದೆ.
ಹ್ಮ್.
ನಮ್ಮಲ್ಲಿ ಹಳ್ಳಿ ಭಾಗದಲ್ಲಿ ಇನ್ನೂ ಆ ಮಟ್ಟಕ್ಕೆ ಈ ವಿಂಗಡಣೆ ಮಾಡಿ ಒಣ ಕಸ ಹಸಿ ಕಸ ಅನ್ನೋ ಮಟ್ಟಕ್ಕೆ ಗಾಡಿ ಬರ್ತಾ ಇದೆ.
ಹ್ಮ್. ಹ್ಮ್.
ಆ ಸರ್ಕಾರದಿಂದ ಏನೋ ಡಬ್ಬುಗಳು ಕೊಡಬೇಕು, ಅದನ್ನೆಲ್ಲ ಕೊಟ್ಟಿದ್ದೀವಿ. ಇನ್ನು ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ಇಂಪ್ರೂವ್ ಆಗ್ತಾ ಇದೆ ಅದು.
ಹ್ಮ್.
ಹಾಗಾಗಿ ಇನ್ನು ಮುಂದೆ ಅದಕ್ಕೆ ಹೆಚ್ಚಿನ ಆದ್ಯತೆ ಕೊಡ್ತಾ ಇದ್ದೀವಿ. ಘನತ್ಯಾಜ್ಯ ಘಟಕ ಕಟ್ತಾ ಇದ್ದೀವಿ, ವೈಟಕ್ಕಾಗಿ ಕಟ್ತಾ ಇದ್ದೀವಿ.
ಹ್ಮ್ ಹ್ಮ್.
ಅದು ಉದ್ಘಾಟನೆ ಆದಮೇಲೆ ಇನ್ನೂ ಹೆಚ್ಚಿನ ಆದ್ಯತೆ ಕೊಡ್ತೀವಿ.
ಸರ್, ಈ ಒಂದು ರಾಜಕೀಯ ಎಲ್ಲ ವ್ಯವಸ್ಥೆ ನೀವು ಈಗ ದಿನನಿತ್ಯ ರಾಜಕಾರಣ ಮಾಡ್ಕೊಂಡು ಜನರ ಮಧ್ಯೆ ಇರೋದಕ್ಕೆ ನಿಮ್ಮ ಮನೆಯಲ್ಲಿ ಯಾವ ರೀತಿ ಸಪೋರ್ಟ್ ಮಾಡ್ತಿದ್ದಾರೆ ಸರ್?
ಸರ್, ತುಂಬ ಸಪೋರ್ಟ್ ಇದೆ ನನಗೆ.
ಹ್ಮ್ ಹ್ಮ್
ಯಾಕಂದರೆ ಅದರಲ್ಲಿ ನಾನು ಒಂದು ಸ್ವಲ್ಪ ಎಲ್ಲ ನಾನು ಇವಾಗ ಕಷ್ಟ ಅಂದಾಗ ಒಂದು ಹನ್ನೆರಡು ಗಂಟೆ ರಾತ್ರಿ ಯಾರಿಗೋ ಆಕ್ಸಿಡೆಂಟ್ ಆಯಿತು, ಹನ್ನೆರಡು ಗಂಟೆ ರಾತ್ರಿ ಹೋಗ್ಬೇಕು. ಆವಾಗ ಮನೆಗಿರ್ತೀನಿ, ಫೋನ್ ಬರ್ತದೆ, ಎದ್ದು ಹೋಗ್ಬೇಕಾಗ್ತದೆ.
ಹ್ಮ್
ಆವಾಗ ನನ್ನ ಹೆಂಡತಿ
ಹ್ಮ್. ಎಲ್ಲದಕ್ಕೂ ಬಹಳಷ್ಟು ಸಪೋರ್ಟ್ ಸಹಕಾರ ಸರ್.
ಸಪೋರ್ಟ್.
ಖಂಡಿತ ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ನಿಮಗೆ ಧನ್ಯವಾದ.
ನಮಸ್ಕಾರ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು Ramanagara ಜಿಲ್ಲೆಯ ನೆಲಮಂಗಲ ವಿಧಾನಸಭಾ ಮತಕ್ಷೇತ್ರದ ಲೆಕ್ಕ ಲಕ್ಕೇನಹಳ್ಳಿ ಗ್ರಾಮ ಪಂಚಾಯಿತಿಯ ಹಾಲಿ ಉಪಾಧ್ಯಕ್ಷರು ಹಾಗೂ ಮೂರು ಬಾರಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಸನ್ಮಾನ್ಯ ಶ್ರೀ Gangaraju ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇದರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot ಕಾಮಿಗೆ. ಜೈ ಹಿಂದ್, ಜೈ ಕರ್ನಾಟಕ.